ನಮಸ್ಕಾರ ಎಲ್ಲರಿಗೂ. ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ, nature ಲವರ್ಸ್ ಆಗಿದ್ದರೆ ನೀವು ಖಂಡಿತ ಮಿಸ್ ಮಾಡಬೇಡಿ. ಒಳ್ಳೆ ವಿಡಿಯೋ ನಿಮಗೆ ಸಿಕ್ಕತ್ತೆ ನೋಡಿದ್ರೆ. ಹೋಗಿ ಇಂಟ್ರೆಸ್ಟ್ ಇದ್ದರೆ, ಆವಾಗಲೇ ಹೇಳ್ದಂಗೆ ನೀವೇನಾದರೂ nature ಲವರ್ಸ್ ಆಗಿದ್ದರೆ ಮಿಸ್ ಮಾಡದೆ ಹೋಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಂಗೇನೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾವು ಹೋಗಿದ್ದಂಥ resort ಯಾವುದು, ಮತ್ತು ಅಲ್ಲಿ ರೂಮ್ ಬಾಡಿಗೆ ಎಷ್ಟು, ರೂಮ್ ಹೆಂಗಿತ್ತು, ಫುಡ್ ಹೆಂಗಿತ್ತು, ಟೋಟಲ್ ಕಾಸ್ಟ್ ಎಷ್ಟಾಯಿತು ಅನ್ನೋದನ್ನು ನಾನು ಆದಷ್ಟು ಶೇರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಇದೇ ನಾವು ಉಳ್ಕೊಂಡಿದ್ದಂಥ ರೂಮು. ನಾವು ಹೋಗಿದ್ದಂಥ resort ಹೆಸರು serai. ಅಂದರೆ ನಮ್ಮ ಕೆಫೆ ಕಾಫಿ ಡೇ ಓನರ್ ಇದ್ದ ಇದ್ದಾರಲ್ಲ ಸಿದ್ಧಾರ್ಥ್ ಅವ್ರದ್ದು, ಡಿ ಕೆ ಶಿವಕುಮಾರ್ ಅವರ ಮಗಳಿದಾರಲ್ಲ ಐಶ್ವರ್ಯ ಅಂತ, ಅವರ ಅಳಿಯ, ಅಂದರೆ ಸಿದ್ಧಾರ್ಥ ಅವ್ರ ಮಗ, ಅವ್ರು ಇವಾಗ ಮೇನ್ ನೋಡ್ಕೋತಾ ಇರೋದಂತೆ. ಇವ್ರದ್ದು ಇಲ್ಲೊಂದು, ಚಿಕ್ಕಮಂಗ್ಳೂರಲ್ಲೊಂದು, ಮತ್ತು ಇದು ಇದೆಯಲ್ವಾ ಯಾವುದದು ಕಬಿನಿ, ಅಲ್ಲಿ ಮೂರು ಕಡೆನೂ ಇದೆಯಂತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಕಬಿನಿಲಿ resort ಮುಂದೆನೇ ನೀರು ಹರಿಯುತ್ತಂತೆ ಹೊಳೆ. ಅದನ್ನು ನಾವಿನ್ನೂ ವಿಸಿಟ್ ಮಾಡಿಲ್ಲ, ಮಾಡಬೇಕು. ನೆಕ್ಸ್ಟ್ ಇನ್ನು ಚಿಕ್ಕಮಂಗ್ಳೂರಲ್ಲಿರೋದಂತೂ ಇಂಡಿವಿಜುವಲ್ ಒಂದೊಂದು ರೂಮ್ಗೆ ಒಂದೊಂದು ಸ್ವಿಮ್ಮಿಂಗ್ ಪೂಲ್ ಬರುತ್ತಂತೆ. ಅವರಲ್ಲಿ ನಾನು ಕೇಳಿದಾಗ ಹೇಳ್ತಾ ಇದ್ರು ಅಲ್ಲಿ ಎಂಪ್ಲಾಯಿ, ಚೆನ್ನಾಗಿದೆ, ನಾವಲ್ಲೆಲ್ಲ ವರ್ಕ್ ಮಾಡಿದ್ದೀವಿ, ವಿಸಿಟ್ ಮಾಡಿ ಅಂತ. ನೆಕ್ಸ್ಟ್ ಟೈಮು ದೇವರೇನಾದರೂ ಅನುಕೂಲ ಕೊಟ್ಟರೆ ಮಕ್ಕಳು ಬಂದಾಗ ಹೋಗಿ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ನೋಡಿ, ಇದು ನಾವು ಉಳ್ಕೊಂಡಿದ್ದಂಥ ರೂಮು. ಅಂದರೆ ಮೂರು ರೂಮ್ ತೊಗೊಂಡಿದ್ವಿ ನಾವು. ಎಲ್ಲ ಅನುಕೂಲನೂ ಇರುತ್ತೆ. ಟಿ ವಿ, ಚಿಕ್ಕದೊಂದು ಫ್ರಿಡ್ಜು, ಮತ್ತು ಒಂದು ಲಾಕರು. ನೋಡಿ, ಏರ್ ಡ್ರೈಯರ್ ಇಟ್ಟಿರ್ತಾರೆ. ಮತ್ತು ನಾವು ಕಾಫಿ ಟೀ ಏನಾದ್ರು ಬೇಕು ಅಂದರೆ ಅದು ಮಾಡ್ಕೊಳ್ಳೋಕ್ಕೆ ಮಿಲ್ಕ್ ಪೌಡರು, ಟೀ ಪೋ tea bags, coffee coffee bags, sugar, brown sugar, normal sugar ಎಲ್ಲ ಇಟ್ಟಿರ್ತಾರೆ. ಜೊತೆಗೆ ಇದು ನಟ್ಸ್, ಡ್ರೈ ರೋಸ್ಟ್ ಮಾಡಿರುವಂಥ ಒಳ್ಳೆ ಕ್ವಾಲಿಟಿ ನಟ್ಸ್ ಇರುತ್ತೆ. ಬಾದಾಮಿ, ಗೋಡಂಬಿ, ಮತ್ತು ಒಂದಷ್ಟು ಕುಕ್ಕೀಸು, ಮತ್ತು ಒಂದಷ್ಟು ಚಾಕ್ಲೇಟ್ಸು, ಮತ್ತು ಫ್ರೂಟ್ಸ್, ಆ್ಯಪಲ್ಲು, ಆರೆಂಜು, ಈ ಥರ ಫ್ರೂಟ್ಸ್ ಇಟ್ಟಿರ್ತಾರೆ. ನೋಡಿ, ಈ ಥರ ರೂಮಿಂದ ಎರಡು ಕಡೆ nature ವ್ಯೂ ಇರುತ್ತೆ. ಬರೀ ಕರ್ಟನ್ ತೆಗೆದ್ರೆ ನಾವು ಗ್ಲಾಸ್ ಮುಖಾಂತರ nature ನ ನೋಡಬಹುದು. ಅಂದರೆ ಇಂಥ ಕಡೆ ಎಲ್ಲ ಹೋದಾಗ ನಾವು ಜಾಸ್ತಿ ದಿವಸ ಉಳ್ಕೊಳಕ್ಕಾಗಲ್ಲ ಅಲ್ವಾ? ಎಲ್ಲ ಫೆಸಿಲಿಟೀಸ್ ಇದ್ರೂ ನಾವು ಉಳ್ಕೊಳ್ಳೋವಂಥ ಶಾರ್ಟ್ ಟೈಮಲ್ಲಿ ಎಲ್ಲ ಮೇಂಟೈನ್ ಮಾಡಿಕೊಂಡು ಎಲ್ಲ ನೋಡ್ಕೊಂಡು ಬರಬೇಕು ಅಂತಂದರೆ ಒಂದು ಸ್ವಲ್ಪ ನಾವೆಲ್ಲ ಟೈಮ್ನ ಕ್ಲೀನಾಗಿ ಇದು ಮಾಡ್ಕೊಂಡು ಹೋಗಬೇಕು. ಏನು ಇದು ಇಂಥ ಟೈಮ್ಗೆ ಇಂಥದನ್ನ ನಾವು ಹೋಗಿ ವಿಸಿಟ್ ಮಾಡಬೇಕು ಅಂತೆಲ್ಲ ಕ್ಲೀನಾಗಿ ಅವ್ರದ್ದೇ ಪಿ ಡಿ ಎಫ್ ಕಳಿಸಿರ್ತಾರೆ ನಾವು ಬುಕ್ ಮಾಡುವಾಗ. ಎಲ್ಲ ಕ್ಲೀನಾಗಿ ನೋಡಿಕೊಂಡು ಹೋದರೆ ನಾವು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಎಲ್ಲ ನಾವು ನೋಡ್ಕೊಂಡು ಬರ್ಬೋದು. ನೋಡಿ, ಬೆಡ್ ಲ್ಯಾಂಪ್ ಆಗಿರ್ಬೋದು, ಬೆಡ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಒಂಥರ ರಾಯಲ್ ಆಗಿರುತ್ತೆ. ರಾಯಲ್ ಆಗಿತ್ತು. ನಾನು ಹೇಳಿದ್ನಲ್ಲ serai ಅಂತ, ಇದು resort ನಾವು ಉಳ್ಕೊಂಡಿದ್ದಂಥದ್ದು. ಇದು ಒಂದು ದಿವಸಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪರ್ ರೂಮ್ಗೆ, ಒಂದು ರೂಮ್ಗೆ ಪರ್ ಡೇ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಅಂದರೆ ನಾವು ಹೋಗಿದ್ದಾಗ ಡಿಸ್ಕೌಂಟ್ ಇತ್ತು, ಆದ್ದರಿಂದ ಹದಿನಾರು ಸಾವಿರ ರೂಪಾಯಿ ಇತ್ತು ಒಂದು ದಿವಸಕ್ಕೆ ಹದಿನಾರು ಸಾವಿರ ರೂಪಾಯಿ. ಅಂದರೆ ಇವತ್ತು ಹನ್ನೊಂದು ಗಂಟೆಗೆ ಹೋಗಿ ನಾಳೆ ಹನ್ನೊಂದು ಗಂಟೆಗೆ ನಾವು ವೆಕೆಟ್ ಮಾಡಬೇಕು, ಆ ಥರ. ಅಂದರೆ ತುಂಬ ಅನುಕೂಲ ಇರೋದು ಅಂದರೆ ಇಂಥ ಪರಿಸರದಲ್ಲೆಲ್ಲ ಇರೋದ್ರಿಂದ ರೆಸಾರ್ಟ್ಗಳಲ್ಲಿ ತುಂಬ ಈ ಥರ ದುಡ್ಡು ಕಾಸ್ಟ್ಲಿನೇ, ಎಕ್ಸ್ಪೆನ್ಸಿವ್ನೇ ಇರುತ್ತೆ. ಹಂಗೆ ಅದಕ್ಕೆ ತಕ್ಕಂಗೆ ಎಲ್ಲ ಒಂದಷ್ಟು ವಿಶೇಷ ಸವಲತ್ತುಗಳು ಇರುತ್ತೆ ನೋಡಿ. ಎಲ್ಲ ಹೈಜಿನಿಕ್ಕಾಗಿ ನೀಟಾಗಿ ಮೇಂಟೈನ್ ಮಾಡಿರ್ ಮಾಡಿರ್ತಾರೆ ನೋಡಿ. ಈ ಥರ ಒಂದು ಲಾಂಡ್ರಿ ಬ್ಯಾಗ್ ಇಟ್ಟಿರ್ತಾರೆ, ಜೊತೆಗೆ ಬಾತ್ರೂಮು ಎರಡು ಸಿಂಕ್ ಇರುತ್ತೆ, ಒಳ್ಳೆ ಫ್ರೆಶ್ ಆಗಿರುವಂಥ ಟವಲ್ ಇಟ್ಟಿರ್ತಾರೆ. ಶ್ಯಾಮ್ ಆ್ಯಸ್ ಯೂಶುವಲ್ ಎಲ್ಲ ರೆಸಾರ್ಟಲ್ಲೂ ಇರೋ ಥರ ಶ್ಯಾಂಪೂ, ಕಂಡೀಷನರ್ ಮತ್ತು ಬಾಡಿ ಲೋಷನ್, ಈ ಥರ ಏನೇನು ಅಗತ್ಯಕ್ಕೆ ಏನು ಬೇಕು ನಾವು ಎಲ್ಲ ಇಟ್ಟಿರ್ತಾರೆ. ಊಟ ತಿಂಡಿಗೆ ಮಾತ್ರ ಹೊರಗಡೆ ಹೋಗ್ಬೇಕಂದ್ರೆ ಅಲ್ಲೇ ಅವ್ರದ್ದೇ ಆದಂಥ ಒಂದು ರೆಸ್ಟೋರೆಂಟ್ ಇದೆ ಒಳಗಡೆ. ಅದನ್ನು ನೀವು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ನೋಡಿದ್ದೀರಾ, ಇವತ್ತು ಕೂಡ ನಾನು ತೋರಿಸ್ತೀನಿ ನೋಡಿ. ಈ ಥರದ್ದು ನಾವು ಸೆಲೆಕ್ಟ್ ಮಾಡಬೇಕಾದ್ರೇ ರೂಮ್ನ ನಮಗೇನಾದರೂ ಅವೈಲೇಬಿಲಿಟಿ ಇದೆ ಅಂದರೆ ನಾವು ಹೋಗೋ ಟೈಮಲ್ಲಿ ನಮ್ಗೆ ಯಾವ ಥರ nature ವ್ಯೂ ಬೇಕು, ಯಾವ ಕಡೆ ಯಾವ ಥರ ಬೇಕು ಅದನ್ನು ನೋಡಿಕೊಂಡು ಬುಕ್ ಮಾಡೋದು ಬುಕ್ ಮಾಡ್ಕೊಂಡು ಹೋಗ್ಬೋದು. ವಿಲ್ಲಾಸು ಇವೆ ಸಪ್ ಸಪ್ರೇಟಾಗಿ, ಮತ್ತು ಕಾಟೇಜ್ ಇದೆ, ಆ ಥರ ಇನ್ನೂ ಒಳ್ಳೊಳ್ಳೆ ಲಕ್ಸುರಿ ಇದೆ. ಒಟ್ಟಿನಲ್ಲಿ ಟೋಟಲ್ ಟ್ವೆಂಟಿ ಫೋರ್ ಇದೆಯಂತೆ ಇಲ್ಲಿ ರೂಮ್ಸು ನೋಡಿ. ಈ ಥರ ವಿಲ್ಲಾಸ್ ಇರುತ್ತೆ, ಸಿಂಗಲ್ ಸಿಂಗಲ್ ಆಗಿ ರೂಮ್ಗಳಿರುತ್ತೆ, ಅಂದರೆ ಮನೆಗಳಿರುತ್ತೆ ಇಂಡಿವಿಜುವಲ್ ಆಗಿ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಗಾರ್ಡನ್ ಇರುತ್ತೆ ಒಳಗಡೆನೆ, ಮತ್ತು ಅಲ್ಲಲ್ಲೇ ಸೈಕಲ್ಗಳು ನಿಲ್ಲಿಸಿರ್ತಾರೆ. ಜಿಮ್ ಇರುತ್ತೆ, ಜಿಮ್ ಇದೆ, ಸ್ಪಾ ಇದೆ. ಅದೆಲ್ಲ ನಾವು ಜಿಮ್ಮೆಲ್ಲ ಫ್ರೀ, ಸ್ಪಾಗೆ ಹೋಗಬೇಕು ಅಂತಂದರೆ ನಾವು ದುಡ್ಡು ಪೇ ಮಾಡಬೇಕಾಗುತ್ತೆ. ಅಲ್ಲೊಂದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಮ ಇದು ಫೇಶಿಯಲ್ ಆಗಿರ್ಬೋದು, ಬಾಡಿ ಮಸಾಜ್ ಆಗಿರ್ಬೋದು, ಈ ಥರದ್ದೆಲ್ಲ ಅವೈಲಬಿಲಿಟಿ ಇದೆ, ಫೆಸಿಲಿಟೀಸ್ ಇದೆ. ಚೆನ್ನಾಗಿದೆ ಒಂಥರ. ನಾವು ಯಾವಾಗಲಾದರೂ ಅಪರೂಪಕ್ಕೆ ಒಂದ್ಸರಿ ಹೋಗಿ ಈ ಥರ ಪ್ರಕೃತಿ ಮಧ್ಯ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಒಳ್ಳೆ ಫ್ಯಾಮಿಲಿ ಅಥವಾ ಒಳ್ಳೆ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಡ ಮಾಡಿಬಿಟ್ಟು ಬರೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ನನ್ನ ಹಳೆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಾನು ನಾವು ಹೋಗಿದ್ದಂಥ ಸಫಾರಿ ಆಗಿರ್ಬೋದು, ಅಥವಾ ಒಂದು ವ nature ವೈಲ್ಡ್ nature ವಾಕ್ ಇರ್ಬೋದು, ಎಲ್ಲ ನಾನು ಒಂದೆರಡು ವಿಡಿಯೋ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋಗಿ ನೋಡಿ. ನೋಡಿ, ಇದು ನಾವು ಸಫಾರಿಗೆ ಹೋದಾಗ ನೋಡಿದ್ದಂಥದ್ದು ಪಿಕಾಕ್ತು. ಸಫಾರಿಗೆ ಹೋಗೋಕ್ಕೆ ನೋಡಿ one thousand nine hundred plus tax ಇರುತ್ತೆ per person, one thousand nine hundred plus tax ಆಯಿತಾ, ಅಷ್ಟಿರುತ್ತೆ. ನೀವು ಹೋಗೋ ಟೈಮ್ಗೆ ಎಷ್ಟಿರುತ್ತೆ ಅಂತೆಲ್ಲ ನೀವು ನೋಡ್ಕೊಂಡು ಹೋಗಿ. ಮತ್ತು ಬೆಳಿಗ್ಗೆ ಹೊತ್ತು breakfast ಫ್ರೀ ಇರುತ್ತೆ, ಅನ್ಲಿಮಿಟೆಡ್ಡು, ನೀವೇನು ಬೇಕಾದರೂ ತಿನ್ಬೋದು, ಎಷ್ಟು ಬೇಕಾದರೂ ತಿನ್ಬೋದು. ತುಂಬ ವೆರೈಟಿ ಇತ್ತು. ನಾವು ಫಸ್ಟ್ ಡೇ ಹೋಗಿದ್ದಂಥದ್ದು ಇದು. ಫಸ್ಟ್ ಡೇ breakfast ಗೆ ಹೋಗಿದ್ದಾಗ ನೋಡಿ, ಇಡ್ಲಿ, ಮಸಾಲೆ ಇಡ್ಲಿ, ಎರಡು ಥರ ಚಟ್ನಿ, ಮತ್ತು ಉಪ್ಪಿಟ್ಟು, ಮತ್ತು ಏನೇನೋ ಒಂದಷ್ಟು ಮರ್ತುಬಿಟ್ಟಿದ್ದೀನಿ ನಾನು ನೋಡಿ. ಚೀಸ್ ಬಾಲು, ಉದ್ದಿನ ವಡೆ, ಸಾಂಬಾರು, ಮತ್ತು ಇದು ಪರೋಟ, ಮತ್ತು ಇದು ನಾ ಇದು ಎಂಥದ್ದು ಮಸಾಲ ದೋಸೆ, ಪ್ಲೈನ್ ದೋಸೆ, ಮೈಸೂರು ಮಸಾಲ ದೋಸೆ, ಮತ್ತು ಬ್ರೆಡ್ ಟೋಸ್ಟ್ಗಳಿಗೆ brown bread, normal bread, button, jam, butter, jam. ಇದು ನನ್ನ ಪ್ಲೇಟು. ಮತ್ತು ಈ ಥರ ಸ್ಟಫ್ಡ್ ಪರೋಟ, ಅದಕ್ಕೆ ಕರಿ, ಒಂದು ದಿನ ಗ್ರೀನ್ ಪೀಸ್ ಕರಿ, ಮತ್ತು ಇನ್ನೊಂದು ದಿವಸ ಕಾಬೂಲ್ ಚೆನ್ನ ಕರಿ, ಆ ಥರ ಆಮ್ಲೆಟ್ಟು, ಚಿಕನ್ ತಿನ್ನೋರಿಗೆ ಚಿಕನ್ ನಗ್ಗೆಟ್ಸು, ಮತ್ತು ಎಗ್ಗು, ಬಾಯ್ಲ್ಡ್ ಎಗ್ಗು, ಮತ್ತು ಬೇಕ್ರಿ ಐಟಮ್ಸ್ ತಿನ್ನೋರಿಗೆ ಈ ಥರ ಬೇಕ್ರಿ ಐಟಮ್ಸು, ಬೇಕ್ಡ್ ಕರ್ಡು, ಮತ್ತು ನೋಡಿ ಟೀ ಕಾಫಿ. ಇದಾಗಲೇ ಹೇಳ್ದಂಗೆ ಸಿ ಸಿ ಡಿ ಇದೆಯಲ್ವ, ಕೆಫೆ ಕಾಫಿ ಡೇ ಸಿದ್ಧಾರ್ಥ ಅವ್ರದ್ದಾಗಿರೋದ್ರಿಂದ ಅಲ್ಲಿ ಕಾಫಿ ತುಂಬ ಫೇಮಸ್ಸು. ಕಾಫಿ ಜೊತೆಗೆ ಫ್ರೀಯಾಗಿ ಕುಕ್ಕೀಸ್ ಕೊಡ್ತಾರೆ, ಅದು ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದು ನಾನು ತೋರಿಸ್ತಿದ್ದು ಫಸ್ಟು ಜಿಮ್ಮು. ಜಿಮ್ಮಿಂದನೇ ಒಳಗಡೆ ಎಂಟ್ರಿ ಕೊಟ್ಟರೆ ಇದು ಸ್ಪಾ. ತುಂಬ ಹೈಜಿನಿಕ್ಕಾಗಿ ತುಂಬ ಚೆನ್ನಾಗಿದೆ. ಅಲ್ಲಿ ಸ್ಟಾಫ್ಗಳು ಅಷ್ಟೇ ತುಂಬ ನಮಗೆ ಯಾವ ರೀತಿ ಬೇಕು ಅಂದರೆ ಪ್ರೆಷರ್ ಎಲ್ಲ ಕಡೆ ಕೇಳೋಂಗೆ ಪ್ರೆಷರ್ ಎಷ್ಟು ಬೇಕು ಏನು ಅಂತೆಲ್ಲ ಕೇಳಿ ತುಂಬ ಕೇರ್ ತಗೊಂಡು ಕ್ಲೀನಾಗಿ ಮಾಡಿದ್ರು. ಸ್ಪಾ ಕೂಡ ತುಂಬ ಚೆನ್ನಾಗಿತ್ತು. ಇದು ನೈಟ್ ಡಿನ್ನರ್, ಡಿನ್ನರ್ದಿದು. ಇದಕ್ಕೆಲ್ಲ ನಾವು ಯಾವ ಥರ ಫುಡ್ ಆರ್ಡ್ರ್ ಮಾಡ್ತೀವಿ ಅದ್ರ ಮೇಲೆ ರೇಟ್ಗಳು ಹೋಗುತ್ತೆ, ಪ್ರೈಸ್ಗಳು ಹೋಗುತ್ತೆ. ಪರವಾಗಿಲ್ಲ, ಏನು ಅಂಥ ಫ್ರ ಫುಡ್ ಪ್ರೈಸ್ ಏನು ಎಕ್ಸ್ಪೆನ್ಸಿವ್ ಏನಿಲ್ಲ, ಆದರೆ ತುಂಬ ಚೆನ್ನಾಗಿ ತುಂಬ ಹೈಜಿನಿಕ್ ಆಗಿದೆ. ಇದು ನಾವು ಹೊರಡೋ ದಿವಸದ್ದು breakfast ಮೆನ್ಯೂ, ದಿನ breakfast ಮೆನ್ಯೂ ಚೇಂಜ್ ಆಗ್ತಾ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಅನ್ಲಿಮಿಟೆಡ್ಡು ಮತ್ತು ಫ್ರೀ ಇದು. ಅವತ್ತು ಮೆನ್ಯೂ ಚೇಂಜ್ ಆಗಿತ್ತು, ಉಪಮಾ ಇರಲಿಲ್ಲ ಅವತ್ತು, ಪೊಂಗಲ್ ಇತ್ತು. ಮಾಮೂಲಿ ಇನ್ನೊಂದಷ್ಟು ಡೆಸರ್ಟು ಮಾಮೂಲಿ ಎಲ್ಲ ಇರುತ್ತೆ. ಇದೆಲ್ಲ ಎಲ್ಲರಿಗೂ ಶೇರ್ ಮಾಡ್ಕೊಂಡು ಹಾಕ್ ನಾನು ತೋರ್ಸೋಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದು. ಅಂಥ ಕಡೆ ಹೋದಾಗ ನಮಗೆ ತಿನ್ನೋಕೆ ಅಷ್ಟೊಂದು ಆಗಲ್ಲ, ಯಾಕೆ ಅಂತಂದರೆ ನಾವು ಜಾಸ್ತಿ ತಿಂದ್ಬಿಟ್ರೆ ಓಡಾಡೋದು ಕಷ್ಟ ಆಗುತ್ತೆ. ಓಡಾಡೋದು ನೋಡೋದು ನೋಡೋಕ್ಕೆ ಎಲ್ಲ ಆಲಸ್ಯ ಬಂದ್ಬಿಟ್ಟು ನಿದ್ದೆ ಮಾಡೋಂಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಲಿಮಿಟಾಗ ತಿನ್ನಬೇಕಾಗುತ್ತೆ. ಕೆಲವೊಂದು ಅನಿವಾರ್ಯವಾಗಿ ಕೆಲವೊಂದು ಡಿಶಸ್ ತುಂಬ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದಿದ್ದನ್ನ ಚೆನ್ನಾಗಿ ತಿನ್ನಲೇಬೇಕು. ಆದರೆ ಇಂಥದನ್ನೆಲ್ಲ ತಿಂದ್ಬಿಟ್ರೆ ಇನ್ನೂ ಹೆವಿ ಆಗಿಬಿಡುತ್ತೆ. ಇದು ನಿಮಗೆ ತೋರ್ಸೋಕ್ಕೋಸ್ಕರ ಏನೇನು ಸಿಕ್ಕತ್ತೆ ಅಂತ ನಾನು ಪ್ಲೇಟಿಂಗ್ ಮಾಡಿರೋದು. ಇದು ಡೆಸರ್ಟು ಮತ್ತು ಫ್ರೂಟ್ಸ್ ಇರುತ್ತೆ. ಇವಾಗ ಡಯಟ್ ಕಾನ್ಷಿಯಸ್ ಇರೋರು ಬರೀ ಫ್ರೂಟ್ಸು ಮತ್ತು ಮಿಲ್ಕು ಮತ್ತು ಈ ಥರ ಒಂದಷ್ಟು ಫ್ರೂ ಇದೆಲ್ಲ ಹಾಕೊಂಡು ತಿಂತಾರೆ ಅಲ್ವಾ, ಫ್ಲೇಕ್ಸು ಎಲ್ಲ. ಅದಕ್ಕೆ ಏನೇನು ಬೇಕು, ಹಾಟ್ ಮಿಲ್ಕು, ಕೋಲ್ಡ್ ಮಿಲ್ಕು, ಬಾದಾಮ್ ಮಿಲ್ಕು, ಕಾಫಿ, ಟೀ ಎಲ್ಲ ಫ್ರೀ. ಬೆಳಗ್ಗೆ ಹೊತ್ತು breakfast ಮಾತ್ರ. ನೀವು breakfast ಮಾಡಿಬಿಟ್ರೆ ಬೆಳಗ್ಗೆ ಹೊತ್ತು ಲಂಚ್ ಮಾಡೋ ಅಗತ್ಯತೆಯೇ ಇರಲ್ಲ, ಅಷ್ಟು ಫಿಲ್ಲಾಗಿರುತ್ತೆ, ಫುಲ್ಲಾಗಿರುತ್ತೆ ಸ್ಟಮಕ್ಕು. ಆಮೇಲೆ ಜ್ಯೂಸ್ಗಳು ಅಷ್ಟೇ, ಒಂದೇ ಥರ ಅಲ್ಲ, ಒಂದು ನಾಲ್ಕು ಥರ ಇಟ್ಟಿರ್ತಾರೆ. ಮಿಕ್ಸ್ಡ್ ಫ್ರೂಟು, ಮತ್ತು ಬರೀ ಪ್ಲೈನ್ ಫ್ರೂಟು, ಮತ್ತು ಬಟರ್ ಮಿಲ್ಕು ಆ ಥರ ದಿನ ಚೇಂಜ್ ಆಗ್ತಾ ಇರುತ್ತಂತೆ. ಅದಾದಮೇಲೆ ಪೂಲ್ ಇದೆ, ಬೇ ಮಕ್ಳಿಗೋಸ್ಕರ ಒಂದು ಚಿಕ್ಕ ಪೂಲ್ ಇದೆ, ಮತ್ತು ದೊಡ್ಡವ್ರಿಗೊಂದು ದೊಡ್ಡ ಪೂಲ್ ಇದೆ. ಇದ್ರ ಸುತ್ತಮುತ್ತ ಮಾಮೂಲಿ nature, ಸುತ್ತ nature ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಲೈಫಲ್ಲಿ ನೋಡಬೇಕು ಇಂಥದನ್ನೆಲ್ಲ ನೋಡಿ. ಹಂಗೇನೆ ಈ resort ಒಳಗಡೆನೆ ಅರಣ್ಯದೊಳಗಿರೋದ್ರಿಂದ ಅರಣ್ಯಗಳಿಗೆ ಅರಣ್ಯನ ದೇವತೆ, ಅರಣ್ಯ ದೇವತೆಗೆ ಕಾ ವನ್ಯಜೀವಿಗಳೇ ಮಕ್ಕಳಂತೆ. ಅದಕ್ಕೋಸ್ಕರ ನಾವು ತುಂಬ ಕೇರ್ಫುಲ್ಲಾಗಿ ಅದು ಇಂಥ ಕಡೆ ಹೋದಾಗ ಏನು ಡ್ಯಾಮೇಜ್ ಮಾಡದೆ, ಏನು ಪ್ಲಾಸ್ಟಿಕ್ಗಳು ಬಿಸಾಕದೆ, ಗಲೀಜು ಮಾಡದೆ ಆದಷ್ಟು ಬರಬೇಕು. ಅದಕ್ಕೂ ಫೈನ್ ಇರುತ್ತೆ, ಆದರೆ ನಾವು ಆದಷ್ಟು ಫೈನ್ ಹಾಕ್ತಾರೆ ಹಾಕಲ್ಲ ಅನ್ನೋ ಭಯಕ್ಕಿಂತ ನಾವು ಮೇಂಟೈನ್ ಮಾಡಬೇಕಲ್ವಾ, ವನ್ಯಜೀವಿಗಳಿಗೆ ತೊಂದರೆ ಆಗಬಾರ್ದು. ಪ್ಲಾಸ್ಟಿಕ್ ಎಲ್ಲ ದೈ ಅಲೋವೇ ಇಲ್ಲ, ನೀವು ಬುಕ್ ಮಾಡುವಾಗಲೇ ಅಲ್ಲೇ ಸ್ಟ್ರಿಕ್ಟಾಗಿ ಹೇಳಿರ್ತಾರೆ ಅಲೋ ಇಲ್ಲ. ಹೋಗ್ಬೇಕಾದ್ರೂ ಅಲ್ಲಿ ನಿಲ್ಲಿಸ್ಬಿಟ್ಟು ಚೆಕ್ ಮಾಡ್ತಾರೆ ಪ್ಲಾಸ್ಟಿಕ್ ನೀವು ಕ್ಯಾರಿ ಮಾಡ್ತಿದ್ದೀರಾ ಅಂತ. ಆ ಥರ ಎಲ್ಲ ಕ್ಯಾರಿ ಮಾಡೋ ಹಾಗೆ ಇಲ್ಲ. ಅದೆಲ್ಲ ಆದಮೇಲೆ ರೂಮಿಂದ ನಾವು ರಿಸೆಪ್ಷನ್ಗೆ ಬರಬೇಕಾದ್ರೆ ವೆಹಿಕಲ್ಲು, ರಿಸೆಪ್ಷನಿಂದ ರೂಮಿಗೆ ಬರಬೇಕಾದ್ರೂ ಒಂದು ವೆಹಿಕಲ್ ಅರೇಂಜ್ ಮಾಡಿರ್ತಾರೆ ನೋಡಿ. nature ನೋಡಿಕೊಂಡು ರಿಸೆಪ್ಷನ್ಗೆ ಬರೋಷ್ಟೊತ್ತಿಗೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ಅಂದರೆ ಅಷ್ಟು ವಾ ತುಂಬ ಅಷ್ಟು ದೊಡ್ಡದಾಗ resort ಇದೆ ಅಂತ ಅಲ್ಲಿಗೆ ಅರ್ಥ. ಒಂದು ಫ್ರೂಟ್ಸ್ದು ಅಷ್ಟೇ, ಸೀತಾಫಲದ ಹಣ್ಣು, ಸೀಬೆಕಾಯಿ ಎಲ್ಲ ಅಲ್ಲಲ್ಲೇ ಹಾಕಿದ್ದಾರೆ. ಒಂದಷ್ಟು ಹೂವಿನ ಗಿಡಗಳಿವೆ, ತುಂಬ ಚೆನ್ನಾಗಿವೆ. ತುಂಬ ತುಂಬ ದೊಡ್ಡದಾಗಿದೆ resort ನೋಡಿ. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ನಾನು ಶಾರ್ಟಾಗಿ ಹಾಕಿರೋದು ಒಂದು ಹತ್ತು ನಿಮಿಷ ಆಗುತ್ತೆ ನೋಡಿ. ನಮ್ಮ ನಾವು ಉಳ್ಕೊಂಡಿದ್ದಂಥ ರೂಮಿಂದ ಈ ರಿಸೆಪ್ಷನ್ನಿಗೆ ಬರೋಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ಆಗುತ್ತೆ. ಆ ಥರ ತುಂಬ ಚೆನ್ನಾಗಿದೆ. ನೀವೇನಾದರೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ, ಸರ್ಚ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸು ಸಿಕ್ಕುತ್ತೆ. ನಾನು ಒಂದು ಸ್ವಲ್ಪ ನಿಮಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಒಂದಷ್ಟು ಡೀಟೇಲ್ಸ್ನ ನಾನು ಕೊಟ್ಟಿದ್ದೀನಿ. ನೀವು ಹೋಗೋ ಟೈಮಲ್ಲಿ ಯಾವ ಥರ ರೇಟ್ ಇರುತ್ತೆ, ಏನಿರುತ್ತೆ ಎಲ್ಲ ನೋಡಿಕೊಂಡು ಇನ್ನೊಂದ್ಸರಿ ಚೆಕ್ ಮಾಡ್ಕೋತೀರಾ ಅಲ್ವಾ ಹೆಂಗಿದ್ರು. ಆಮೇಲೆ ರಿಸೆಪ್ಷನ್ ರಿಸೆಪ್ಷನ್ ಪಕ್ಕನೇ ಇದಿದೆ, ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ. ಅಲ್ಲಿ ಈ ಥರ ನಮಗೆ ಕಲ್ಲಿಂದ ಮಾಡಿರುವಂಥ ಆಮೆಗಳಾಗಿರ್ಬೋದು, ದೀಪ ಆಗಿರ್ಬೋದು, ಮತ್ತು ವೈಲ್ಡ್ ಆ್ಯನಿಮಲ್ಸ್ದು ಥ್ರೆಡ್ಡಿಂದ ಮಾಡಿರೋಷ್ಟು ಒಂದಷ್ಟು ನಮಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಪಕ್ಕದಲ್ಲಿ ಮಕ್ಕಳು ಆಟ ಆಡೋಕ್ಕೆ ನಾವು ಬುಕ್ ಮಾಡಬೇಕು, ರೂಮ್ ಬಂದ ತಕ್ಷಣ ರೂಮ್ಗೆ ಇನ್ನೂ ಹೋಗೋಕೆ ಒಂದು ಹತ್ತು ನಿಮಿಷ ಐದು ನಿಮಿಷ ಟೈಮ್ ಇದೆ ಅಂದರೆ ಇಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ದೊಡ್ಡದಾಗಿದೆ ಇಲ್ಲೂ ಜಾಗ ಕೂಡ. ಅಲ್ಲೂ ನೋಡಿ ಅವಾಗವಾಗ ಮಳೆ ಬರ್ತಾ ಇರುತ್ತೆ, ಅಲ್ಲಿ ಬರ್ತಾ ಇರುತ್ತೆ ಅಲ್ವಾ. ಅಲ್ಲಲ್ಲೇ ಏ ಅರಣ್ಯ ಪ್ರದೇಶಗಳಲ್ಲಿ ಹಂಗೆ ಅಲ್ವಾ, ಯಾವಾಗ ಹೆಂಗೆ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಲ್ಲೇ ಕೊಡೆಗಳಿಟ್ಟಿರ್ತಾರೆ, ರೂಮಲ್ಲೂ ಕೂಡ ಕೊಡೆ ಇಟ್ಟಿರ್ತಾರೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಸೋಫಾ ಸೆಟ್ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಎಲ್ಲ ಒಂಥರ ಟ್ರೆಡಿಷನಲ್ ವೇಲಿದೆ. ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಇಂಥ ಕಡೆ ಹೋದಾಗ ಜಾಸ್ತಿ ದಿವಸ ನಾವು ಉಳ್ಕೊಳಕ್ಕಾಗಲ್ಲ, ಅದೊಂದೇ ಮೈನಸ್ ಪಾಯಿಂಟ್. ಯಾಕೆಂದರೆ ದುಡ್ಡು ಅಷ್ಟೇ ಇರುತ್ತೆ ಅಲ್ವಾ, ಎಕ್ಸ್ಪೆನ್ಸಿವ್ ಆಗಿರುತ್ತೆ ಅಲ್ವಾ. ಆದ್ದರಿಂದ ಒಂದು ದಿವಸ ಎರಡು ದಿವಸ ಅಷ್ಟೇ. ನಾವು ಹೋಗಿದ್ದಿದ್ದು ಟೂ ಡೇಸ್ಗೆ.
ಹ್ಞೂ.
ಎಲ್ಲ ಟೋಟಲ್ಲು ಮಕ್ಕಳು ಮಾಡಿರೋದ್ರಿಂದ ನನಗೆ ಅಷ್ಟೊಂದು ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ. ನೋಡಿ, ಇಲ್ಲಿ ನೀವು ಇದು ಗೇಮ್ ಆಡೋಕ್ಕೆ ಇಷ್ಟಪಡುವಂಥವ್ರು ಬಂದು ಈ ಥರ ಎಲ್ಲ ಗೇಮ್ ಆಡ್ಬೋದು. ಯಾಕೆಂದರೆ ಅಷ್ಟೊಂದು ಪ್ರಿಫರ್ ಮಾಡಲ್ಲ ಅಂತ ಅನ್ಕೋತೀನಿ ಜನಗಳು. ಯಾಕೆಂದರೆ ಈ ಥರ ಕಾಡು ನೋಡಬೇಕು, ಸಫಾರಿ ನೋಡಬೇಕು, ಆ ಥರ nature ವ್ಯೂನ ನಾವು ಎಂಜಾಯ್ ಮಾಡಬೇಕು ಅಂತ ಹೋದಾಗ ಗೇಮ್ಗಳೆಲ್ಲ ಬೇರೆ ಕಡೆನೂ ಆಡ್ಬೋದು ಅಂತ ಅಷ್ಟೊಂದು ಪ್ರಿಫರ್ ಮಾಡೋದಿಲ್ಲ. ನನಗಂತೂ ಆ ಥರ ಇಷ್ಟ ಇಲ್ಲ. ಈ ಥರ ಎಲ್ಲ ಹೋದಾಗ ನಾನು nature ಮಧ್ಯೆ nature ನೋಡಿಕೊಂಡು ಇರೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನೀವೇನಾದರೂ ಈ ಥರ ಗೇಮ್ ಲವರ್ಸ್ ಆಗಿದ್ದರೆ ಗೇಮ್ ಆಡ್ಬೋದು. ನೋಡಿ, ಅಲ್ಲೂ ಒಂದು ಟಿ ವಿ ಇದೆ ಹಾಲಲ್ಲಿ, ಒಂದು ಸಿಟ್ಟಿಂಗ್ ಪ್ಲೇಸು, ತುಂಬ ಸಿಟ್ಟಿಂಗ್ ಏರಿಯಾನು ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ನೀವು ಬಂದು ಇಲ್ಲೆಲ್ಲ ಆಡ್ಬೋದಾಗಿತ್ತು. ಹ್ಞೂ, ಕೇರಮ್ ಇಲ್ಲ.
ಮಿಸ್ ಮಾಡಬೇಡಿ. ಯಾವಾಗಲಾದರೂ ಒಂದು ಸರಿ ಅನುಕೂಲ ಮಾಡಿಕೊಂಡು ದುಡ್ಡು ಸೇವ್ ಮಾಡಿಕೊಂಡು ಒಂದು ಸರಿ ಹೋಗಿ ನೋಡ್ಕೊಂಡು ಬನ್ನಿ.
ಚೆನ್ನಾಗಿ ಅಲ್ಲೊಂದು ಚಿಕ್ಕದು ಶಾಪ್ ಇದೆ. ಹಾಂ, ಬನ್ನಿ. ಹ್ಞೂ.
ವರ್ತ್ ಅಂತ ಹೇಳ್ಬೋದು. ಅಷ್ಟು ದುಡ್ಡಾದ್ರೂ ಖರ್ಚಾದ್ರೂ ವರ್ತ್. ಅಷ್ಟು ದುಡ್ಡಿಗೆ ನಮಗೆ ನಿಜವಾಗ್ಲೂ ಒಂಥರ ಕಣ್ಣಿಗೆ, ಮನಸ್ಸಿಗೆ ಎಲ್ಲದಕ್ಕೂ ಸಂತೋಷ ಆಗುತ್ತೆ. ನಮಗೇನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಜೀವನದಲ್ಲಿ ಒಂದು ಸರಿನಾದರೂ ಈ ಥರದ್ದು ಇಂಥ ಪ್ಲೇಸ್ಗಳಿಗೆ ಹೋಗ್ಬಿಟ್ಟು ಬರಬೇಕು ರೀ. ನೋಡಿ, ನಿಮ್ಗೆ ಇಂಟ್ರೆ ಈ ಥರ ಪ್ರಕೃತಿ ಇಷ್ಟಪಡುವಂಥವ್ರು ಮಿಸ್ ಮಾಡದೆ bandipur serai ಅಂತ ನಾವು ಹೋಗಿದ್ದಿದ್ದು resort ಹೆಸರು, ಆಯಿತಾ. ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಥಮ್ಸಪ್ ಕೊಡಿ. ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಎಂಟ್ರಿ ಆದಾಗಲೂ ಈ ವ್ಯೂನ ತೋರಿಸಿದ್ದೆ, ಎಕ್ಸಿಟ್ ಆಗಬೇಕಾದ್ರೂ ತೋರಿಸ್ತಾ ಇದ್ದೀನಿ. ಬರಬೇಕಾದ್ರೆ ಒಂಥರ ಎಮೋಷನಲ್ ಆದೆ ಅಂತಲೇ ಅಂದ್ಕೊಳ್ಳಿ ನಾನು. ಯಾಕೆಂದರೆ ಅಲ್ಲಿ ಸ್ಟಾಫ್ ಕೂಡ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಿದ್ರು, ಅಷ್ಟೇ ಚೆನ್ನಾಗಿ ನಾವೇನಾದರೂ ಕೇಳಿದ್ರೆ ತಂದ್ಕೊಡೋದಾಗಲಿ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಏನೋ ಒಂಥರ ಎರಡು ದಿವಸಕ್ಕೇ ಒಂಥರ ಅಟ್ಯಾಚ್ಮೆಂಟ್ ಆದಂಗೆ ಆಗಿತ್ತು ನನಗೆ ಅಲ್ಲಿ ಪ್ಲೇಸೆಲ್ಲ. ಬರಬೇಕಾದ್ರೆ ಒಂಥರ ಎಮೋಷನಲ್ ಆದೆ ಖಂಡಿತ ನಾನು. ನೋಡಿ, ಬರಬೇಕಾದ್ರೆ ಒಂದೆರಡು ಹಳ್ಳಿಗಳು ಸಿಕ್ಕತ್ತೆ, ಮಂಗಳ ಮತ್ತು ಇನ್ನೊಂದಷ್ಟು. ಅಲ್ಲಿ ಆ ಕಡೆ ಜನ ತುಂಬ ಬೆಳೆಯೋದು ಟೀ ಕುಡ್ ಮರಗಳಂತೆ. ನೋಡಿ, ಇವೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಅಲ್ವಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.